ಸ್ನೇಹಿತರೆ, ಇವತ್ತು ನಾನು ನಮ್ಮ ಗಾಡಿಗೆ ಶಾಕ್ಅಬ್ಸರ್ ಚೇಂಜ್ ಮಾಡಬೇಕಾಗುತ್ತೆ. ಯಾಕಂದರೆ ಮುಂದ್ಗಡೆದ ಭಾಗ ಎಲ್ಲ ಮಲಗ್ಬಿಟ್ಟದೆ. ಲೆಫ್ಟ್ ಸೈಡು, ರೈಟ್ ಸೈಡು ಎರಡು ಕಡೆನೂ ಮಲಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಗಾಡಿ ತಗೊಂಡು ಹೋಗ್ತೀನಿ ಮೆಕ್ಯಾನಿಕ್ ಶಾಪ್ಗೆ. ಅಲ್ಲಿ ತಗೊಂಡೋದ್ರೆ ಅವರು ಸ್ಕ್ಯಾನರ್ ಹಾಕ್ಬಿಟ್ಟು ಚೆಕ್ ಮಾಡ್ತಾರೆ. ಸ್ಕ್ಯಾನರಲ್ಲಿ ಎಲ್ಲ ತೋರಿಸ್ಬಿಡುತ್ತೆ ಏನಾಗಿದೆ ಏನಿಲ್ಲ ಅಂತ. ಮತ್ತು ನಾನು ಅವ್ರ ಗಾಡಿ ಬಿಟ್ಬಿಟ್ಟು ನಾನು ಬಂದ್ಬಿಡ್ತೀನಿ ನಾಷ್ಟ ಮಾಡಲಿಕ್ಕೆ. ಯಾಕಂದರೆ ಬೆಳಗ್ಗೆ ನಾನು ನಾಷ್ಟ ಮಾಡಿರಲಿಲ್ಲ, ಅದಕ್ಕೋಸ್ಕರ ಬಂದ್ಬಿಡ್ತೀನಿ ನಾಷ್ಟ ಮಾಡೋಕ್ಕೆ. ನಾಷ್ಟದಲ್ಲಿ ನಾನು ಸ್ಯಾಂಡ್ವಿಚ್ ತಗೊಂಡು ಸ್ಯಾಂಡ್ವಿಚ್ ತಿನ್ಕೋತೀನಿ. ಆಮೇಲೆ ಬ್ಲ್ಯಾಕ್ ಟೀ ತಗೊಂಡು ಬ್ಲ್ಯಾಕ್ ಟೀನೂ ಕುಡ್ಕೋತೀನಿ. ಅದಾದಮೇಲೆ ನಾನು ಗ್ಯಾರೇಜ್ಗೆ ಹೋಗ್ತೀನಿ. ಅಲ್ಲಿ ಕೆಲಸ ನಡೀತಾ ಇರ್ತದೆ, ನಮ್ಮ ಗಾಡಿದು ನಡೀತಾ ಇರ್ತದೆ, ಪಕ್ಕದಲ್ಲಿ ಬೇರೆ ಗಾಡಿದು ಗೇರ್ ಬಾಕ್ಸ್ ಕೂಡ ಇಳಿಸ್ತಾ ಇರ್ತಾರೆ. ನೋಡಿ ಅದು ಹೆಂಗೆ ಇಳಿಸ್ತಾರೆ ನೋಡಿ. ನನ್ನ ಪಕ್ಕದಲ್ಲಿ ಕೂಲರ್ ಮಡಗಿರ್ತಾರೆ. ಆ ಕೂಲರಲ್ಲಿ ತಣ್ಣೀರು ತಗೊಬಂದು ಹಾಕ್ತಾರೆ ಅವರು. ಯಾಕಂದರೆ ಫುಲ್ ಹೀಟ್ ಅಂದರೆ ಹೀಟು, ಬಿಸಿಲು ಫುಲ್ ಜಾಸ್ತಿ ಇದೆ, ಅದಕ್ಕೋಸ್ಕರ. ಇದು ನೋಡಿ, ಇದು ನಮ್ಮದು ಶಾಕ್ಅಬ್ಸರು. ಇದೇ ಶಾಕ್ಅಬ್ಸರು, ಹಳೇದೊಂದು ಹೊಸದೊಂದು. ಶಾಕ್ಅಬ್ಸರ್ ರೈಟ್ ಕೇಳ್ಬಿಟ್ಟು ನಾನೇ ಶಾಕ್ ಆಗಿಬಿಟ್ಟೆ. ಅದಕ್ಕೆ ಬಂದು ನಾನು ಕೋಲ್ಡ್ ನೀರು ಕುಡ್ಕೋತೀನಿ, ಯಾಕಂದರೆ ಅಷ್ಟೊಂದು ರೇಟ್ ಜಾಸ್ತಿ ಇತ್ತು. ಅದಾದಮೇಲೆ ನಂತರ ನೋಡಿ, ಇಲ್ಲಿ ಈ ಗ್ಯಾರೇಜಲ್ಲಿ ಎಲ್ಲ ಲಕ್ಸುರಿ ಗಾಡಿಗಳೇ ಇರೋದು. BM, Audi, ಪಾರ್ಷೆಡು ಇದೆ, ಬೆನ್ಸು ಇದೆಲ್ಲ. ನಮ್ಮ ಗಾಡಿದು ಆಲ್ಮೋಸ್ಟ್ ಕೆಲಸ ಆಗಿರ್ತದೆ. ಅದಾದಮೇಲೆ ತಗೊಂಡೋಗಿ ವೀಲ್ ಅಲೈನ್ಮೆಂಟ್ ಬಿಡ್ತಾರೆ. ವೀಲ್ ಅಲೈನ್ಮೆಂಟ್ ಬಿಟ್ಟಾದ್ಮೇಲೆ ಅಲ್ಲಿ ವೀಲ್ ಅಲೈನ್ಮೆಂಟ್ ಆಗುತ್ತೆ. ಅದಾಗಿದ ನಂತರ ನಾನು ಬಿಲ್ ಪೇ ಮಾಡಿಬಿಟ್ಟು ನಾನು ಬಂದ್ಬಿಡ್ತೀನಿ ರೂಮ್ ಕಡೆಗೆ. ಮಧ್ಯಾಹ್ನದ ಊಟ ಕೂಡ ಅವರೇ ತರಿಸಿರ್ತಾರೆ ಎಲ್ಲರಿಗೋಸ್ಕರ, ಅದ್ರ ಜೊತೆಗೆ ನಮಗೂ ತರಿಸಿರ್ತಾರೆ. ತರಿಸ್ಬಿಟ್ಟು ಜೊತೆಯಲ್ಲೇ ತಿನ್ಕೊಂಡು ನಾನು ಬಂದ್ಬಿಡ್ತೀನಿ ರೂಮ್ಗೆ. ರೂಮ್ಗೆ ಬಂದಾದಮೇಲೆ ನಾನು ಎಷ್ಟು ಟೈರ್ಡ್ ಆಗಿರ್ತೀನಿ ನೋಡಿ. ಮತ್ತು ನಾನು ಬೆಳಗ್ಗೆ 8 ಗಂಟೆಗೆ ಹೋಗಿರೋದು, ಮಧ್ಯಾಹ್ನ ಈಗ 3:30 ಆಗಿದೆ. 3:30ಗೆ ಬಂದಿದ್ದೀನಿ ನಾನು ರೂಮ್ಗೆ. ಫುಲ್ ಟೈರ್ಡ್ ಆಗಿರ್ತೀನಿ, ನನ್ನ ಮುಖ ಗಿಖ ಎಲ್ಲ ಇಳಿದ್ಬಿಟ್ಟಿರ್ತದೆ. ಅದಾದಮೇಲೆ ನಾನು ಫಸ್ಟು ಫ್ರೆಶ್ ಆಗಬೇಕು ಅಂದ್ಬಿಟ್ಟು ನನ್ನ ರೂಮ್ ಲಾಕ್ ಮಾಡ್ಕೊಂಡು ಒಳಗೆ ಬರ್ತೀನಿ. ಆ ಶಾಕ್ಅಬ್ಸರ್ ಬಂದು ನನಗೆ ಒಂದು ಶಾಕ್ಅಬ್ಸರು ಇಲ್ಲಿದ್ದು ಬಂದು ಸೌದಿ ರಿಯಾಲ್ದು 2400 ರಿಯಾಲ್ ಆಗಿದೆ. ಅದು ನಾವು ನಮ್ಮ ಇಂಡಿಯನ್ ರುಪೀಸಲ್ಲಿ ಕನ್ವರ್ಟ್ ಮಾಡಿದ್ರೆ 50,000ರಿಂದ 55,000 ರೂಪಾಯಿ ಆಗ್ತದೆ. 55,000 ರೂಪಾಯಿ ಶಾಕ್ಅಬ್ಸರ್ ಕೇಳ್ಬಿಟ್ಟು ನಾನೇ ಶಾಕ್ ಆಗಿಬಿಟ್ಟೆ. ಮತ್ತು ನಿಮ್ಗೆ ಹೆಂಗೆ ಕಾಣಿಸಿದೆ ಅದು ಹೇಳಿ. ಯಾಕಂದರೆ ಅದು ಹೊಸದು ಕೂಡ ಅಲ್ಲ, ಶೋರೂಮ್ದು ಅಲ್ಲ, ಅದು ಬಂದ್ಬಿಟ್ಟು ರೀಸೆಟ್ ಆಗಿರೋದದು. ಅದಕ್ಕೋಸ್ಕರ ರೀಸೆಟ್ ಶಾಕ್ಅಬ್ಸರ್ 55,000 ರೂಪಾಯಿ ಬೀಳ್ತದೆ ಅಂದರೆ ಹೊಸ ಶಾಕ್ಅಬ್ಸರು ಕಂಪ್ನಿ ತಗೊಂಡು ನಾವು ಹಾಕ್ಬೇಕಾದ್ರೆ ಎಷ್ಟಾಗ್ಬೋದು? ಅದೆಲ್ಲ ನಾನು ನೋಡ್ಬಿಟ್ಟು ಎಲ್ಲ ಬಿಲ್ ಪೇ ಮಾಡಿಬಿಟ್ಟು ಊಟ ಗೀಟ ಮಾಡ್ಕೊಂಡು ನಾನು ಬಂದ್ಬಿಡ್ತೀನಿ ನನ್ನ ರೂಮ್ಗೆ. ನಮ್ಮ ಚಾನಲಲ್ಲಿ ನೀವು ಹೊಸಬ್ರು ಇದ್ದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕೂಡ ಆಲ್ಗೆ ಕ್ಲಿಕ್ ಮಾಡ್ಕೊಳ್ಳಿ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ಬ್ಲಾಗಲ್ಲಿ.